ರಾಜ್ಯದ ಪಬ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಹುಕ್ಕಾವನ್ನ ಸೇವನೆ ಮಾಡೋದು ಕಾಮನ್ ಆಗಿತ್ತು. ಆದ್ರೆ ಇನ್ಮುಂದೆ ಹುಕ್ಕಾ ಸೇವನೆ, ಸಂಗ್ರಹಣೆ, ಮಾರಾಟ, ಪ್ರಚೋದನೆ ಅಥವಾ ಇನ್ನೊಬ್ಬರಿಗೆ ಹುಕ್ಕಾ ಸೇವನೆ ಮಾಡೋದನ್ನ ಫೆಬ್ರವರಿ 7ರಿಂದ ನಿಷೇಧಿಸಲಾಗಿದೆ. ಸಾರ್ವಜನಿಕರ ಆರೋಗ್ಯವನ್ನ ಕಾಪಾಡುವ ಹಿತದೃಷ್ಟಿಯಿಂದ ಈ ಒಂದು ಮಹತ್ತರವಾದ ಆದೇಶವನ್ನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿಯಾಗಿರುವಂತಹ ಪದ್ಮಾ ವಿ ಅವರು ಈ ಒಂದು ಮಹತ್ತರವಾದ ಆದೇಶವನ್ನ ಹೊರಡಿಸಿದ್ದಾರೆ. ಸಂವಿಧಾನದ 47ನೇ ಪರಿಚ್ಛೇದದಲ್ಲಿ ಉಲ್ಲೇಖಿಸಿರುವಂತೆ ಸಾರ್ವಜನಿಕರ ಆರೋಗ್ಯವನ್ನ ಕಾಪಾಡುವ ಹಿತದೃಷ್ಟಿಯಿಂದ ಈ ಒಂದು ನಿಕೋಟಿನ್ ರಹಿತ ಹುಕ್ಕ ಅಥವಾ ಯಾವುದೇ ಮಾದಕ ವಸ್ತುಗಳನ್ನ ಫೆಬ್ರವರಿ 7ರಿಂದ ಒಂದು ಬಳಕೆ ಮಾಡೋದನ್ನ ಕರ್ನಾಟಕ ರಾಜ್ಯದಲ್ಲಿ ನಿಷೇಧ ಮಾಡಲಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆ ನಡೆಸಿರುವಂತಹ ಗ್ಲೋಬಲ್ ಅಡಲ್ಟ್ ಟೊಬ್ಯಾಕೊ ಒಂದು ಅಧ್ಯಯನದ ಪ್ರಕಾರ ಕರ್ನಾಟಕದಲ್ಲಿ 22% ವಯಸ್ಕರು ಒಂದಲ್ಲ ಒಂದು ರೀತಿಯ ಮಾದಕ ವಸ್ತುಗಳಿಗೆ ತಮ್ಮನ್ನು ತಾವು ಅವಲಂಬಿಸಿಕೊಂಡಿದ್ದಾರೆ. ಇದಕ್ಕೆ ಕಡಿವಾಣ ಹಾಕುವಂತಹ ನಿಟ್ಟಿನಲ್ಲಿ ಈ ಒಂದು ಮಹತ್ತರವಾದ ಆದೇಶವನ್ನ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹೊರಡಿಸಿದೆ. ಹುಕ್ಕಾ ಸೇವನೆ, ಅದನ್ನ ಮತ್ತೊಬ್ಬರಿಗೆ ಪ್ರಚೋದನೆ ಮಾಡೋದು, ಸಂಗ್ರಹಿಸೋದು ಇವೆಲ್ಲವನ್ನ ಕೂಡ ಕೋಪ್ಟಾ ಆಕ್ಟ್ ಅಂಡರ್ ಅಲ್ಲಿ ಈ ಬಾರಿ ನಿಷೇಧ ಮಾಡಲಾಗಿದೆ. ಕರ್ನಾಟಕದಲ್ಲಿ 23.9% ವಯಸ್ಕರು, ಅದರಲ್ಲೂ 15 ವರ್ಷದಿಂದ ಹಿಡಿದು 25 ವರ್ಷದ ಒಳಗಿನ ವಯಸ್ಕರು ಹೆಚ್ಚಾಗಿ ಈ ಒಂದು ಹುಕ್ಕಾ ಸೇವನೆಗೆ ಒಳಗಾಗ್ತಾ ಇದ್ದು, ಇದನ್ನ ನಿಯಂತ್ರಣಕ್ಕೆ ತರುವಂತಹ ನಿಟ್ಟಿನಲ್ಲಿ ರಾಜ್ಯ ಕುಟುಂಬ ಕಲ್ಯಾಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಈ ಒಂದು ಮಹತ್ತರವಾದ ಆದೇಶವನ್ನ ಫೆಬ್ರವರಿ 7ರಿಂದಲೂ ಕೂಡ ಜಾರಿಗೆ ತಂದಿರೋದು. ಹಾಗಾಗಿ ಇನ್ಮುಂದೆ ಸಾರ್ವಜನಿಕವಾಗಿ ರೆಸ್ಟೋರೆಂಟ್ಗಳಲ್ಲಿ ಅಥವಾ ಯಾವುದೇ ಪಬ್ಗಳಲ್ಲಿ ನೀವು ರಾಜಾರೋಷವಾಗಿ ಹುಕ್ಕಾ ಸೇವನೆ ಮಾಡೋದನ್ನ ನಿಷೇಧಿಸಲಾಗಿದೆ. ಹಾಗೆ ಮಾಡಿದ್ದೇ ಆದಲ್ಲಿ ಕೋಪ್ಟಾ ಆಕ್ಟ್ ಅಂಡರ್ ಅಲ್ಲಿ ನಿಮ್ಮ ಮೇಲೆ ಒಂದು ಕ್ರಮವನ್ನ ತೆಗೆದುಕೊಳ್ಳಲಾಗತ್ತೆ.